ಸಾಹೇಬ್ರೆ, ದಯವಿಟ್ಟು ನಮ್ಮ ರಸ್ತೆನ ನೋಡಿ ನೀವು. ನಿಮ್ಗೆ ನಾಚ್ಕಾಗಬೇಕು ನಿಮ್ಗ. ನಾವು ಈ ರೈತರು ನಾವು ಯಾವ ಥರ ತಿರುಗಾಡಬೇಕು? ಈ ಡ್ರೈನೇಜ್ ಇಲ್ಲ, ಈ ಕಾಂಕ್ರೀಟ್ ರೋಡ್ ಇಲ್ಲ. ಆದ್ರಿಂದ ದಯವಿಟ್ಟು ನಿಮ್ಗೆ ಸಾರ್ವಜನಿಕರು ನಾವು ವೋಟ್ ಮಾಡ್ತೀವಿ, ಆ ಇದ್ರ ದೃಷ್ಟಿಗಾರ ನೀವು ಈ ರೋಡ್ನ ನೀವು ತಕ್ಷಣ ಮಾಡ್ಕೊಡ್ಬೇಕು ಅಂತ ಕೇಳ್ತೀವಿ. ಗ್ರಾಮ ಪಂಚಾಯತಿ ಅವ್ರು ಕೇಳಿದ್ರ ಅವರು ನಮ್ಗೆ ಸೇರಲ್ಲ ಅಂತ ಹೇಳ್ತಾರ. ಜಿಲ್ಲಾ ಪಂಚಾಯತಿ ಅವ್ರು ಕೇಳಿದ್ರೆ ನಮಗೆ ಸೇರಲ್ಲ ಅಂತ ಹೇಳ್ತಾರ. ಏನ್ ಸರ್ ಇದು, ಯಾವ ಥರ ನಡ್ಕೋಬೇಕು ಎಂಸೋಳು ಅಂತ ನಾನು ನಿಮ್ಮೆಲ್ಲರೂ ಕೇಳ್ತಾ ಇದ್ದೀನಿ. ದಯವಿಟ್ಟು ನೀವು ಈ ರಸ್ತೆನ ನೀವು ಮಾಡ್ಕೊಡ್ಬೇಕು, ನೀವು ಇದು ಮನ್ಸು ಹಾಕಬೇಕು ಅಂತ ನಾನು ನಿಮ್ಮ ಎಲ್ಲರನ್ನೂ ಕೇಳ್ತಾ ಇದ್ದೀನಿ. ಗ್ರಾಮ ಪಂಚಾಯತಿ ಅವ್ರು ಕೇಳಿದ್ರೆ ಅವರು ಅವ್ರ ಎನರ್ಜಿ ನಮ್ಗೆ ಬರಲ್ಲ ಅಂತ ಅವರು ಮಾಡ್ತಾರ. ಆದ್ರಿಂದ ದಯವಿಟ್ಟು ನೀವು ಮಾಡಿಕೊಡಿ ಈ ರಸ್ತೆನ ತಕ್ಷಣದಲ್ಲಿ. ನಮ್ಗೆ ಒಂದು ವಾರದಲ್ಲಿ ಇದು ಕಾಂಕ್ರೀಟ್ ರೋಡ್ ಸೇರಿಸಿ ಮಾಡ್ಕೊಡ್ಬೇಕು ಅಂತ ನಿಮ್ಮ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಕೈ ಮುಗಿದು ಕೇಳ್ತೀನಿ MLA ಸಾಹೇಬ್ರಗ, ನೀವು ಯಾವ ಜಾತಿ ಜನಾಂಗ ನೋಡ್ಬೇಡಿ, ನಾವು ಒಕ್ಲೂರು, ನಮ್ಮಲ್ಲೂ ನಿಮ್ಗೆ ಓಟ್ ಬಂದವ. ಅದರಿಂದ ನೀವು ನಮ್ಗೆ ಈ ರೋಡ್ ಮಾಡ್ಕೊಡ್ಬೇಕು ಅಂತ ಕೇಳ್ತೀವಿ. ಸಾಹೇಬ್ರೆ, ದಯವಿಟ್ಟು ನಮ್ಮ ರಸ್ತೆನ ನೋಡಿ ನೀವು. ನಿಮ್ಗೆ ನಾಚ್ಕಾಗಬೇಕು ನಿಮ್ಗ. ನಾವು ಈ ರೈತರು ನಾವು ಯಾವ ಥರ ತಿರುಗಾಡಬೇಕು? ಈ ಡ್ರೈನೇಜ್ ಇಲ್ಲ, ಈ ಕಾಂಕ್ರೀಟ್ ರೋಡ್ ಇಲ್ಲ. ಆದ್ರಿಂದ ದಯವಿಟ್ಟು ನಿಮ್ಗೆ ಸಾರ್ವಜನಿಕರು ನಾವು ವೋಟ್ ಮಾಡ್ತೀವಿ, ಆ ಇದ್ರ ದೃಷ್ಟಿಗಾರ ನೀವು ಈ ರೋಡ್ನ ನೀವು ತಕ್ಷಣ ಮಾಡ್ಕೊಡ್ಬೇಕು ಅಂತ ಕೇಳ್ತೀವಿ. ಗ್ರಾಮ ಪಂಚಾಯತಿ ಅವ್ರು ಕೇಳಿದ್ರ ಅವರು ನಮ್ಗೆ ಸೇರಲ್ಲ ಅಂತ ಹೇಳ್ತಾರ. ಜಿಲ್ಲಾ ಪಂಚಾಯತಿ ಅವ್ರು ಕೇಳಿದ್ರೆ ನಮಗೆ ಸೇರಲ್ಲ ಅಂತ ಹೇಳ್ತಾರ. ಏನ್ ಸರ್ ಇದು, ಯಾವ ಥರ ನಡ್ಕೋಬೇಕು ಎಂಸೋಳು ಅಂತ ನಾನು ನಿಮ್ಮೆಲ್ಲರೂ ಕೇಳ್ತಾ ಇದ್ದೀನಿ. ದಯವಿಟ್ಟು ನೀವು ಈ ರಸ್ತೆನ ನೀವು ಮಾಡ್ಕೊಡ್ಬೇಕು, ನೀವು ಇದು ಮನ್ಸು ಹಾಕಬೇಕು ಅಂತ ನಾನು ನಿಮ್ಮ ಎಲ್ಲರನ್ನೂ ಕೇಳ್ತಾ ಇದ್ದೀನಿ. ಗ್ರಾಮ ಪಂಚಾಯತಿ ಅವ್ರು ಕೇಳಿದ್ರೆ ಅವರು ಅವ್ರ ಎನರ್ಜಿ ನಮ್ಗೆ ಬರಲ್ಲ ಅಂತ ಅವರು ಮಾಡ್ತಾರ. ಆದ್ರಿಂದ ದಯವಿಟ್ಟು ನೀವು ಮಾಡಿಕೊಡಿ ಈ ರಸ್ತೆನ ತಕ್ಷಣದಲ್ಲಿ. ನಮ್ಗೆ ಒಂದು ವಾರದಲ್ಲಿ ಇದು ಕಾಂಕ್ರೀಟ್ ರೋಡ್ ಸೇರಿಸಿ ಮಾಡ್ಕೊಡ್ಬೇಕು ಅಂತ ನಿಮ್ಮ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಕೈ ಮುಗಿದು ಕೇಳ್ತೀನಿ MLA ಸಾಹೇಬ್ರಗ, ನೀವು ಯಾವ ಜಾತಿ ಜನಾಂಗ ನೋಡ್ಬೇಡಿ, ನಾವು ಒಕ್ಲೂರು, ನಮ್ಮಲ್ಲೂ ನಿಮ್ಗೆ ಓಟ್ ಬಂದವ. ಅದರಿಂದ ನೀವು ನಮ್ಗೆ ಈ ರೋಡ್ ಮಾಡ್ಕೊಡ್ಬೇಕು ಅಂತ ಕೇಳ್ತೀವಿ. ನಮ್ಗೆ ಈ ರೋಡ್ ಮಾಡ್ಕೊಡ್ಬೇಕು ಅಂತ ಕೇಳ್ತೀವಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.